ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಷ್ಮಿತಾ ನಟರಾಜ್. ದಿನ ಬೆಳಗಾದ್ರೆ ಸಾಕು, ಒಂದಲ್ಲ ಒಂದು ಕ್ರೂರ ಘಟನೆಗಳು ಹೊರ ಬೀಳ್ತಾನೆ ಇರುತ್ತೆ. ಕೊಲೆ, ದರೋಡೆ, ಅತ್ಯಾಚಾರ, ಆತ್ಮಹತ್ಯೆ, ಹೀಗೆ ಏನಾದ್ರೂ ಒಂದು ನಮ್ಮ ರಾಜ್ಯದಲ್ಲಿ ನಡೀತಾನೆ ಇರುತ್ತೆ. ಅದೇ ರೀತಿಯಾಗಿ ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿ ಗಾಂಜಾ ನಶೆಯಲ್ಲಿದ್ದಂತಹ ಕಾಮುಕ ವಿಶೇಷ ಚೇತನ ಯುವತಿಯ ಮೇಲೆ ಅತ್ಯಾಚಾರಕ್ಕೆ ಯತ್ನಿಸಿರುವ ಅಮಾನವೀಯ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ಏನೇ ಹೇಳಿ ವೀಕ್ಷಕರೇ, ಇಂತಹ ಕೃತ್ಯಗಳು ನಡೆದ್ರೆ ನಿಜಕ್ಕೂ ತೂ ಅಂತ ಅನ್ಸೋದು ನಿಜ. ಇದು ನಿಜಕ್ಕೂ ನಾಚಿಕೆ ಪಡುವಂತ ಅಮಾನ್ಯ ಕೃತ್ಯ. ಯಾಕಂದ್ರೆ ವಿಶೇಷ ಚೇತನ ಯುವತಿಯ ಮೇಲೆ ಒಬ್ಬ ಕಾಮ ಪಿಶಾಚಿ ಗಾಂಜಾ ಸೇವಿಸಿ ಯುವತಿಯ ಜೊತೆ ವ್ಯಾಘ್ರನ ರೀತಿ ವರ್ತಿಸಿದ್ದಾನೆ. ಇನ್ನು ಮದುವೆಗೆ ಎಂದು ಸಂತ್ರಸ್ತೆಯ ಕುಟುಂಬಸ್ಥರು ತೆರಳಿದ್ದಾಗ ಆಕೆ ಯುವತಿಯನ್ನ ಮನೆಯಲ್ಲಿ ಬಿಟ್ಟು ಹೋಗಿದ್ರು. ಸರಿಸುಮಾರು ಬೆಳಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಗಾಂಜಾ ನಶೆಯಲ್ಲಿದ್ದಂತಹ ಆರೋಪಿ ವಿಘ್ನೇಶ್ ಅಲಿಯಾಸ್ ದಾಡು ಎಂಬಾತ ಮನೆಯಲ್ಲಿ ಯಾರು ಇಲ್ಲದ ಸಮಯ ನೋಡಿ ಮನೆಯೊಳಗೆ ನುಗ್ಗಿದ್ದಾನೆ. ಇನ್ನು ಮನೆ ಒಳಗಿನಿಂದ ಚಿಲ್ಕ ಹಾಕಿಕೊಂಡಿದ್ದಾನೆ. ಅದೇ ವೇಳೆ ಮಗಳನ್ನ ನೋಡೋಕೆ ಎಂದು ಬಂದ ತಾಯಿ ಮನೆಗೆ ಬಂದಾಗ ಒಳಗಿನಿಂದ ಚಿಲ್ಕ ಹಾಕಿರುವುದು ಗೊತ್ತಾಗಿದೆ. ಹೀಗಾಗಿ ಕಾಲಿನಿಂದ ಒದ್ದು ಆಕೆ ಬಾಗಿಲನ್ನ ತೆರೆದಿದ್ದಾರೆ. ಆದ್ರೆ ಅಲ್ಲಿ ಮಗಳ ನಗ್ನ ಸ್ಥಿತಿಯನ್ನ ಕಂಡು ಶಾಕ್ ಆಗಿದ್ದಾರೆ. ಯುವತಿಯ ಮೇಲೆ ಅತ್ಯಾಚಾರ ನಡೆಸಲು ಮುಂದಾಗಿದ್ದಂತಹ ಆರೋಪಿ ಆಕೆಯ ಬಟ್ಟೆಗಳನ್ನ ತೆಗೆದು ನಗ್ನವಾಗಿಸುವುದರ ಜೊತೆಗೆ ತಾನು ಸಹ ನಗ್ನ ಸ್ಥಿತಿಯಲ್ಲಿ ಇದ್ದ. ಮನೆಯ ಡೋರ್ ಓಪನ್ ಆಗಿದ್ದೇ ತಡ ಮನೆಯ ಮೂಲೆಯಲ್ಲಿ ಅವಿತುಕೊಳ್ತಿದ್ದ. ಇನ್ನೇನು ಯುವತಿಯ ತಾಯಿ ಕಣ್ಣಿಗೆ ಬಿದ್ದಿದ್ದೇ ತಡ ಒಳ ಉಡುಪು ಧರಿಸಿ ಎಸ್ಕೇಪ್ ಆಗಿದ್ದಾನೆ. ಆದ್ರೆ ಘಟನೆಯ ಬಳಿಕ ತಕ್ಷಣ ಅಲರ್ಟ್ ಆದ ಸ್ಥಳೀಯರು ಆರೋಪಿ ವಿಘ್ನೇಶ್ನನ್ನ ಹಿಡಿದು ಮನಸ್ಸೋ ಇಚ್ಛೆ ಥಳಿಸಿದ್ದಾರೆ. ಪೊಲೀಸರಿಗೆ ವಿಘ್ನೇಶ್ನನ್ನ ಒಪ್ಪಿಸಿದ್ದಾರೆ. ಆರೋಪಿಯನ್ನ ಆಡುಗೋಡಿ ಪೊಲೀಸರು ಬಂಧಿಸಿದ್ದು, ಮಾತು ಬಾರದ, ಕಾಲು ಸ್ವಾಧೀನವಿಲ್ಲದ ಯುವತಿಯ ಮೇಲೆ ಈತ ಅತ್ಯಾಚಾರಕ್ಕೆ ಯತ್ನಿಸಿದ್ದಾನೆ ಎಂದು ತಿಳಿದು ಬಂದಿದೆ. ಇನ್ನು ಬೆಳವಣಿಗೆ ಇಲ್ಲದೆ ಇನ್ನು ಮಗುವಿನಂತೆ ಇರುವ ವಿಶೇಷ ಚೇತನ ಯುವತಿಯ ಮೇಲೆ ಕಣ್ಣು ಹಾಕಿರುವ ಈ ಕಾಮುಕನಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಎಂದು ಏರಿಯಾ ಜನರು ಸಹ ಆಗ್ರಹಿಸ್ತಾ ಇರುವಂತದ್ದು. ಇವತ್ತು ಈ ಮಗುವಿಗೆ ಹೀಗೆ ಮಾಡಿದ್ದಾನೆ, ನಾಳೆ ನಮ್ಮ ಮನೆಯ ಮಕ್ಕಳಿಗೂ ಇದೇ ರೀತಿ ಮಾಡಬಹುದು. ಹಾಗಾಗಿ ಆರೋಪಿಗೆ ಕಠಿಣ ಶಿಕ್ಷೆ ನೀಡಬೇಕು ಎಂಬುದು ಸಹ ಸ್ಥಳೀಯರ ಆಗ್ರಹವಾಗಿರುವಂತದ್ದು. ಏನೇ ಹೇಳಿ ವೀಕ್ಷಕರೇ, ಈ ಪ್ರಕರಣದಲ್ಲಿ ಅವರ ತಾಯಿ ಬಂದು ಆಕೆಯ ಮಗಳನ್ನ ಕಾಪಾಡ್ಕೊಂಡ್ರು. ಆದ್ರೆ ಎಲ್ಲಾ ಟೈಮಲ್ಲೂ ಆ ಹುಡುಗಿ ಜೊತೆ ಯಾರಾದ್ರೂ ಒಬ್ರು ಇರೋಕಾಗುತ್ತಾ? ಅದಂತೂ ಆಗಲ್ಲ. ಅಂದ್ಮೇಲೆ ಯಾರಿಲ್ಲಿ ಬದಲಾಗ್ಬೇಕು? ಹೆಣ್ಮಕ್ಳ, ನಮ್ಮ ಸಮಾಜನ, ಅಥವಾ ಗಂಡು ಮಕ್ಳು ನೋಡೋ ದೃಷ್ಟಿನ? ಎಲ್ಲ ನಿಮ್ಗೆ ಬಿಟ್ಟಿದ್ದು. ಇದಾಗಿತ್ತು ಈ ಕ್ಷಣದ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Speed Trust Law.